ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada Jnana Bhandara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ವೇಣುಗೋಪಾಲ್. ಇವತ್ತಿನ ಈ ವಿಡಿಯೋ ಒಂದು ವಿಭಿನ್ನವಾದಂಥ ವಿಡಿಯೋ. Because ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಒಂದು ಟೆಕ್ನಿಕಲ್ ಟಾಪಿಕ್ನ ನಿಮಗೆ ಹೇಳೋಕ್ಕೆ ಬಂದಿಲ್ಲ. ಇವತ್ತು ಬಂದಿರೋದು ನಾವು ಒಂದು ಇಂಪಾರ್ಟೆಂಟ್ ಬುಕ್ ಅಥವಾ ರೀಸೆಂಟಾಗಿ ನಾನೊಂದು ಬುಕ್ ಓದಿದೆ, ಆ ಬುಕ್ಕಿನ ವಿಮರ್ಶೆ ಅಥವಾ ರಿವ್ಯೂ ನೋಡೋದಕ್ಕೆ. ಸೊ ಆ ಬುಕ್ ಯಾವುದಂದರೆ ಶ್ರೀಮಾನ್ ಎಸ್ ಎಲ್ ಭೈರಪ್ಪ ಅವರು ಬರೆದಿರುವಂತಹ Gruhabhanga ಅಂತ ಬುಕ್. ಇದು ನಾನು ಓದ್ತಿರುವಂತಹ ಎಸ್ ಎಲ್ ಭೈರಪ್ಪ ಅವರ ಮೂರನೇ ಬುಕ್. ಫಸ್ಟ್ ಬುಕ್ ನಾಯಿ ನೆರಳು ಅಂತ ಈಗ ಒಂದು 10 ಇಯರ್ಸ್ ಬ್ಯಾಕ್ ಓದಿದ್ದೆ. ಅದಾದಮೇಲೆ ಅನಾವರಣ ಓದಿದ್ದೆ. ಸೊ ಇವಾಗ Gruhabhanga ಅಂತ ಈ ಬುಕ್ ಓದಿದ್ದೀನಿ. ನೀವಿಲ್ಲಿ ನೋಡ್ಬೋದು. ಆಲ್ಮೋಸ್ಟ್ ಈ ಪರ್ಟಿಕ್ಯುಲರ್ ಬುಕ್ನ ಪಬ್ಲಿಷ್ ಮಾಡಿದ್ದು ಯಾವಾಗ ಅಂದರೆ 1970ಲಿ. ಓಕೆನಾ? ಆಲ್ಮೋಸ್ಟ್ 54 ವರ್ಷ ಆಗಿದೆ ಈ ಬುಕ್ಕನ್ನು ಪಬ್ಲಿಷ್ ಮಾಡಿ. 54 ವರ್ಷ ಆದಮೇಲೆ ಓದಿದ್ರೆ ಏನಾರ ಇಂಪ್ಯಾಕ್ಟ್ ಆಯಿತಾ ನನಗೆ, ಅಥವಾ ನೀವೇನಾರ ಓದಬೇಕು ಅಂದ್ಕೊಂಡಿದ್ರೆ ಇದನ್ನು ಓದ್ಬೋದಾ, ಮತ್ತು ಈ ಬುಕ್ಕಲ್ಲಿ ಏನೇನೆಲ್ಲ ಸಂಗತಿನ ಎಸ್ ಎಲ್ ಭೈರಪ್ಪ ಅವರು ಕ್ಯಾಪ್ಚರ್ ಮಾಡಿದ್ದಾರೆ ಅದೆಲ್ಲ ನೋಡೋಣ. ಸೊ ಒಂದು ಲೈನಲ್ಲಿ ಹೇಳೋದಾದರೆ ವೆರಿ ಗುಡ್ ರೀಡ್ ಅಂತಲೇ ಹೇಳ್ಬೋದು. ನೀವು ಕೂಡ ಈ ಪರ್ಟಿಕ್ಯುಲರ್ ಬುಕ್ನ ಓದಿ. ಈ ಪರ್ಟಿಕ್ಯುಲರ್ ಬುಕ್ಕು ನಾನು ಆಲ್ರೆಡಿ ಹೇಳಿದಾಗೆ 1970 ಅಥವಾ 1970ರಲ್ಲಿ ಪಬ್ಲಿಷ್ ಆಗಿದ್ದು, ಆಲ್ಮೋಸ್ಟ್ 407 ಪೇಜ್ ಇದೆ. ಸೊ ಓದೋದಕ್ಕೆ ನನಗೆ ಆಲ್ಮೋಸ್ಟ್ 3 ವೀಕ್ಸ್ ಆಯಿತು. ಈ ಪರ್ಟಿಕ್ಯುಲರ್ ಬುಕ್ನ ನಾನೇನು ಪರ್ಚೇಸ್ ಮಾಡಲಿಲ್ಲ. ಬೇರೆ ಎರಡು ಬುಕ್ ಇದೆಯಲ್ಲ, ನಾಯಿ ನೆರಳು ಮತ್ತು ಅನಾವರಣ, ಅದನ್ನು ನಾನು ಪರ್ಚೇಸ್ ಮಾಡಿದ್ದೆ. ಇದನ್ನು ನಾನು ಪಬ್ಲಿಕ್ ಲೈಬ್ರರಿಯಿಂದ ಬಾರೋ ಮಾಡ್ಕೊಂಡಿದ್ದೀನಿ. ಸೊ ಈ Gruhabhanga, ಎಸ್ ಎಲ್ ಭೈರಪ್ಪ ಅವರ Gruhabhanga ಒಂದು ತಿಪಟೂರು ಮತ್ತು ಚನ್ನರಾಯಪಟ್ಟಣ ಈ ಜಾಗದಲ್ಲಿ ನಡೆಯುವಂತಹ after independence or during independence ನಡೆಯುವಂತಹ ಒಂದು ಕಥಾಭಾಗ ಅಂತಲೇ ಹೇಳ್ಬೋದು. ಸೊ ಈ particular Gruhabhanga book almost 15+ Indian ಲ್ಯಾಂಗ್ವೇಜ್ಗೆ translate ಆಗಿದೆ. ಓಕೆ, ಸೊ ಈ ಪರ್ಟಿಕ್ಯುಲರ್ ಪಾಯಿಂಟಿಂದನೇ ಗೊತ್ತಾಗುತ್ತೆ ಈ ಪರ್ಟಿಕ್ಯುಲರ್ ಬುಕ್ಕು ಎಷ್ಟು ಫೇಮಸ್ ಅಥವಾ ಇದರೊಳಗಿರುವಂಥ ಕಂಟೆಂಟ್ ಎಷ್ಟು ಕ್ವಾಲಿಟಿ ಕಂಟೆಂಟ್ ಅಂತ. ಓಕೆ, ಸೊ ನಾನು ಆಲ್ರೆಡಿ ಹೇಳ್ದಾಗೆ ಈ ಪರ್ಟಿಕ್ಯುಲರ್ ಬುಕ್ಕು ತಿಪಟೂರು ಮತ್ತು ಚನ್ನರಾಯಪಟ್ಟಣ ತಾಲೂಕಲ್ಲಿ ನಡೆಯುವಂಥ ಒಂದು ಘಟನೆ ಆಗಿರುತ್ತೆ, ಒಂದು ಕುಟುಂಬದಲ್ಲಿ ನಡೆಯುವಂಥ ಘಟನೆ. ಈ ಬುಕ್ಕಿನ ಕಂಪ್ಲೀಟ್ ಸಮ್ಮರಿ ನೋಡೋದಾದರೆ, ಸೊ ಒಂದು ಶಾನುಭೋಗಿಕೆ ಮಾಡುವಂಥ ಒಂದು ಕುಟುಂಬ ಇರುತ್ತೆ. ಶಾನುಭೋಗಿಕೆ ಅಂದರೆ you can always correlate to ನಮ್ಮ ವಿಲೇಜ್ ಅಕೌಂಟೆಂಟ್ ಈಗೇನಿದಾರಲ್ಲ ಆ ರೀತಿ ಕೋರಿಲೇಟ್ ಮಾಡ್ಬೋದು. ಆಗಿನ ಕಾಲದಲ್ಲಿ ಶಾನುಭೋಗರು ಅಂತ ಕರಿತಾ ಇದ್ರು. ಶಾನುಭೋಗ ರಾಮಣ್ಣ ಅಂತ ಇರ್ತಾರೆ, ಅವರು ತೀರೋಗ್ತಾರೆ. ಸೊ ಈ ಶಾನುಭೋಗಿಕೆ ಏನಿದೆಯಲ್ಲ ಇದು ವಂಶ ಪಾರಂಪರ್ಯವಾಗಿ ಬರೋದು. ಈ ಶಾನುಭೋಗರಿಗೆ ಒಬ್ಬರು ಹೆಂಡ್ತಿರ್ತಾರೆ, ಗಂಗಮ್ಮ ಅಂತ. ಅವರ ಇಬ್ಬರು ಮಕ್ಕಳಿರ್ತಾರೆ. ಒಬ್ಬ ಮಗನ ಹೆಸರು ಚೆನ್ನಿಗರಾಯ ಅಂತ, ಇನ್ನೊಬ್ಬ ಮಗನ ಹೆಸರು ಅಪ್ಪಣ್ಣಯ್ಯ ಅಂತ. ಸೊ ಬುಕ್ ಸ್ಟಾರ್ಟ್ ಆಗ್ಬೇಕಾದ್ರೆ ರಾಮಣ್ಣನವರು ವಿಶ್ವ ಅಂತ ಅಂದ್ಬಿಟ್ಟು. ಸೊ ಬುಕ್ಕಿನ ಸಾರಾಂಶ ನೋಡೋದಾದ್ರೆ ಈ ಎಂಟೈರ್ ಬುಕ್ಕು ನಡೆಯೋದು ಒಬ್ಬ ಹೆಂಗಸಿನ ಸುತ್ತ, ನಂಜಮ್ಮ ಅಂತ ಅಂದ್ಬಿಟ್ಟು. ಅವ್ರನ್ನ ಈ ಪರ್ಟಿಕ್ಯುಲರ್ ಕೃತಿಯ ಅಥವಾ ಕಾದಂಬರಿಯ ಹೀರೋ ಅಥವಾ ಹೀರೋಯಿನ್ ಅಂತಲೇ ಕೂಡ ಹೇಳ್ಬೋದು.
ಅವಳಿಗೆ ಬರುವಂಥ ಕಷ್ಟಗಳು, ಅವರ ಫ್ಯಾಮಿಲಿಗೆ ಬರುವಂಥ ಕಷ್ಟಗಳು, ಅದನ್ನು ಹೇಗೆ ನಿಭಾಯಿಸ್ತಾಳೆ, ಒಂದು ಹೆಣ್ಣಿಗೆ ಎಷ್ಟೆಲ್ಲ ಶಕ್ತಿ ಇರುತ್ತೆ ಈ ರೀತಿ ಸಿಚುಯೇಷನ್ನ ನಿಭಾಯಿಸೋದನ್ನು ಎಸ್ ಎಲ್ ಭೈರಪ್ಪ ಅವರು ತುಂಬ ಅಚ್ಚುಕಟ್ಟಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಈ ಬುಕ್ಕಲ್ಲಿ. ಸೊ ಕತೆ ಸ್ಟಾರ್ಟ್ ಆಗೋದು ಶಾನುಭೋಗಿಕೆಯಿಂದ. ಒಂದು ಶಾನುಭೋಗೆ ಮಾಡುವಂಥ ಒಂದು ಕುಟುಂಬ ಇರುತ್ತೆ, ರಾಮಣ್ಣನವರು ಅಂತ. ಅವರು ತೀರೋಗಿರ್ತಾರೆ. ಅವರಿಗೆ ಒಬ್ಬರು ಹೆಂಡತಿ ಮತ್ತು ಇಬ್ಬರು ಮಕ್ಕಳಿರ್ತಾರೆ. ಆಗಿನ ಕಾಲದಲ್ಲಿ ಶಾನುಭೋಗಿಕೆಲ್ಲ ವಂಶ ಪಾರಂಪರ್ಯವಾಗಿ ಹಸ್ತಾಂತರ ಆಗ್ತಿರುತ್ತೆ. ಇವಾಗ ತಂದೆಯಿಂದ ಮಗನಿಗೆ, ಮಗನಿಂದ ಮೊಮ್ಮಗನಿಗೆ, ಈ ರೀತಿ. ಬಟ್ ಮಕ್ಕಳಿಬ್ಬರು ಚಿಕ್ಕವರು ಇರೋದ್ರಿಂದ ಶಾನುಭೋಗಕ್ಕೆ ಬೇರೆಯವ್ರಿಗೆ ಹಸ್ತಾಂತರ ಆಗುತ್ತೆ. ಸೊ ಈ ಇಬ್ಬರು ಮಕ್ಕಳೇನಿರ್ತಾರಲ್ಲ, ಚೆನ್ನಿಗರಾಯ ಮತ್ತು ಅಪ್ಪಣ್ಣಯ್ಯ, ಅವರು ಶುದ್ಧ ಸೋಮಾರಿಗಳು ಅಥವಾ they are not focus very much towards the education. So ಅವ್ರೇನು ಮಾಡ್ತಾರೆ, ಒಂದಿನ ಬೀಡಿ ಸೇದುವಾಗ, ಚಿಕ್ಕ ಹುಡುಗರು ಬೀಡಿ ಸೇದ್ತಿರ್ತಾರೆ ಆಗಿನ ಕಾಲದಲ್ಲಿ, ಕಬ್ಬಿನ ಗದ್ದೆಗೆ ಬೆಂಕಿ ಬಿದ್ದುಬಿಡುತ್ತೆ. ಸೊ ಬೆಳೆ ಎಲ್ಲ ನಾಶ ಆಗುತ್ತೆ. ಆವಾಗ ಊರವರು ಪಟೇಲರು ಎಲ್ಲ ಸೇರಿ ಇವ್ರ ಹತ್ರ ಇವ್ರ ಜಮೀನೆಲ್ಲ ಏನಿದೆಯಲ್ಲ ಅದನ್ನು ಅಡಮಾನವಾಗಿ ಇಡಿಸ್ಕೋತಾರೆ ಅಥವಾ ತಗೋತಾರೆ. Because ನಿಮ್ಮ ಮಕ್ಕಳು ಮಾಡಿರುವಂಥ ಕೆಲಸದಿಂದ ಎಲ್ಲರ ಬೆಳೆ ಹಾಳಾಗಿದೆ. ಸೊ ಅವರು ಯಾರ್ಯಾರಿಗೆ ಮೋಸ ಆಗಿದೆ ಅವ್ರಿಗೆಲ್ಲ ನಾನು ದುಡ್ಡು ಕೊಡ್ತೀನಿ, ನೀವು ದೊಡ್ಡವರಾದಮೇಲೆ, ಮಕ್ಕಳು ದೊಡ್ಡವರಾದಮೇಲೆ ನೀವು ಅಸಲಿ ಮತ್ತು ಬಡ್ಡಿನ ಕಟ್ಬಿಟ್ಟು ವಾಪಸ್ ತಗೊಳ್ಳಿ ಅಂತ ಅಂದ್ಬಿಟ್ಟು ಬರುತ್ತೆ. ಸೊ ಚೆನ್ನಿಗರಾಯರನ್ನ ಎಜುಕೇಷನ್ಗೆ ಅಥವಾ ಶಾನುಭೋಗಿಕೆಗೆ ಹೇಗೆ ಲೆಕ್ಕ ಬರೆಯೋದು ಅದನ್ನೆಲ್ಲ ಕಲಿಯೋದಕ್ಕೆ ಉಳಿಯಾರಿಗೆ ಈ ಗಂಗಮ್ಮನವರು ಕಳಿಸ್ತಾರೆ, ಚೆನ್ನಿಗರಾಯರ ಅಮ್ಮ. ಬಟ್ 3ರಿಂದ 4 ವರ್ಷ ಆ ಎಜುಕೇಷನ್ ಎಲ್ಲ ತಗೊಂಡಾದ್ಮೇಲೂ ಕೂಡ ಚೆನ್ನಿಗರಾಯರು ತುಂಬ ಚೆನ್ನಾಗಿ ಕಲಿಯಲ್ಲ. Because he was not so interested, lazy person ಆಗಿರ್ತಾರೆ. ವಾಪಸ್ ಬಂದು ಅವರು ನಂದು ಎಜುಕೇಷನ್ ಎಲ್ಲ ಮುಗೀತು, ನಮಗೆ ವಾಪಸ್ ಶಾನ್ಭೋಗಕ್ಕೆ ಕೊಡಿ ಅಂತ ಅಂದ್ಬಿಟ್ಟು ಆ ಇಂಟರ್ಮೀಡಿಯೇಟರಿ ಶಾನ್ಭೋಗ್ರು ಏನಿರ್ತಾರಲ್ಲ ಅವ್ರನ್ನ ಕೇಳ್ತಾರೆ. ಬಟ್ ಅವರು ನಿರಾಕರಿಸ್ತಾರೆ, ನೀನಿನ್ನೂ ಚಿಕ್ಕವನು, ಇನ್ನೂ ಎಷ್ಟೊಂದು ಕಲಿಬೇಕಾಗತ್ತೆ, ಆಮೇಲೆ ಗೌರ್ಮೆಂಟಲ್ಲಿ ಏನೇನೋ ಟ್ರಾನ್ಸ್ಫರ್ ಇರುತ್ತೆ, ಈ ರೋಲ್ ಚೇಂಜ್ ಮಾಡೋದಕ್ಕೆ 50 ರೂಪಾಯೋ ಅಥವಾ 25 ರೂಪಾಯೋ ದುಡ್ಡು ಕೊಡಿ ಅಂತಾರೆ. ಆಗಿನ ಕಾಲದಲ್ಲಿ 25 ರೂಪಾಯಿ is a very big amount. So ಆಮೇಲೆ ಚೆನ್ನಿಗರಾಯರಿಗೂ ಕೂಡ ವಯಸ್ಸಾಗಿರ್ತಲ್ಲ, ಅವ್ರಿಗೆ ಮದುವೆ ಆಗುತ್ತೆ. ಕಂಟಿ ಜೋಯಿಸ್ರು ಅಂತ ತುಂಬ ಫೇಮಸ್ ಜೋಯಿಸ್ರ ಮಗಳಿಗೆ ಜೊತೆ ಮದುವೆ ಆಗುತ್ತೆ. ಅವರೇನೆ ಬಂದು ಕೊಡ್ತಾರೆ ಕಂಟಿ ಜೋಯಿಸ್ರ ಮಗಳನ್ನ, ಯಾಕೆಂದರೆ ಇವರು ಮುಂದೆ ಶಾನ್ಭೋಗರಾಗೋರು, ಮಗಳು ಆರಾಮಾಗಿರ್ತಾಳೆ ಅಂತ ಅಂದ್ಬಿಟ್ಟು. ಬಟ್ ಅವರಿಗೆ ಗೊತ್ತಿರಲ್ಲ ಇವರು ಇಷ್ಟೊಂದು ಅವಿವೇಕಗಳು, ಬುದ್ಧಿನೇ ಇಲ್ಲ, ಬೇಸಿಕ್ ಕಾಮನ್ ಸೆನ್ಸನೇ ಇಲ್ಲ ಅಂತ. Because ಈ ಚೆನ್ನಿಗರಾಯರಿಗೆ ಮೇಯ್ನ್ ಏನಂದರೆ ಊಟ, ಹೊಗೆ ಸೊಪ್ಪು, ಎಲೆ ಅಡಿಕೆ. ಅಲ್ಲಿ ಊರಲ್ಲೊಬ್ಬರು ಅಯ್ಯನವರು ಇರ್ತಾರೆ, ಮಹದೇವಯ್ಯ ಅಂತ ಅಂದ್ಬಿಟ್ಟು. ಅವರು ಸ್ವಾಮೀಜಿಗಳು ಅಂತ ಕೂಡ ಹೇಳ್ಬೋದು. ಅವರು ಭಜನೆ ಮಾಡೋದು ಇದೆಲ್ಲ ಮಾಡ್ತಿರ್ತಾರೆ. ಅಲ್ಲೋಗಿ ಕೂತು ಕೇಳೋದು ಚೆನ್ನಿಗರಾಯರ್ದು ಅಷ್ಟೇ ಕೆಲಸ. ಸೊ ಮದುವೆ ಆದಮೇಲೆ ಎಷ್ಟೇ ಸರಿ ಹೋಗಿ ಕೇಳಿದ್ರು ಕೂಡ ಶಾನ್ಭೋಗಕ್ಕೆ ಕೊಡಲ್ವಲ್ಲ. ಆವಾಗ ಕಂಟಿ ಜೋಯಿಸ್ರು ಒಂದಿನ ಬಂದ್ಬಿಟ್ಟು ಇಂಟರ್ಮೀಡಿಯೇಟ್ರಿ ಶಾನ್ ಬೋಗ್ರು ಏನಿರ್ತಾರಲ್ಲ ಅವರಿಂದ ಅಧಿಕಾರನ ಹಸ್ತಾಂತರ ಮಾಡಿಸ್ತಾರೆ ಅಳಿಯನಿಗೆ. ಸೊ ಅಳಿಯನಿಗೆ ಏನು ಗೊತ್ತಿರಲ್ಲ, ಲೆಕ್ಕ ಹೇಗೆ ಬರೆಯೋದು ಅಥವಾ ಶಾನುಭೋಗಕ್ಕೆ ರಿಲೇಟೆಡ್ ಕ್ಯಾಲ್ಕುಲೇಷನ್ ಅಥವಾ ಟ್ಯಾಕ್ಸ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಏನೂ ಗೊತ್ತಿರಲ್ಲ. ಅವರೊಬ್ಬರು ರೈಟ್ರ್ ಥರ ಒಬ್ರನ್ನ ಅಪಾಯಿಂಟ್ ಮಾಡ್ಕೋತಾರೆ, ಅವರನ್ನೇ ಎಲ್ಲ ಕೆಲಸ ಮಾಡ್ತಿರ್ತಾರೆ. ಬಟ್ ಅವ್ರಿಗೆ ಆಲ್ಮೋಸ್ಟ್ ವಯಸ್ಸಾಗ್ತಾ ಬರ್ತಿರುತ್ತೆ. ಅವಾಗ ಅವ್ರೇನು ಹೇಳ್ತಾರೆ ಅಂದರೆ, ನಂಜಮ್ಮನವ್ರಿಗೆ ಹೇಳ್ತಾರೆ, ನೀನೆಂತಕಮ್ಮ ಈ ಲೆಕ್ಕನೆಲ್ಲ ಕಲ್ತ್ಕೋಬಾರ್ದು, ನಾನು ಹೇಳ್ಕೊಡ್ತೀನಿ ಅಂತ. ಅವ್ರ ಪಾಪ ಚೆನ್ನಾಗಿ ಹೇಳ್ಕೊಡ್ತಾರೆ. ನಂಜಮ್ಮನವರು ಕೂಡ ಚೆನ್ನಾಗಿ ಕಲಿತಾರೆ, ಚೆನ್ನಿಗರಾಯರ ಹೆಂಡತಿ. ಬಟ್ ಆಗಿನ ಕಾಲದಲ್ಲಿ ಏನಿತ್ತು ಅಂದರೆ, ಈ ಹೆಣ್ಮಕ್ಳುಗಳು ಸರ್ಕಾರಿ ಲೆಕ್ಕ ಬರೀಬಾರ್ದು, ಅದೆಲ್ಲ ಇನ್ನೂ ಪ್ರೀ ಇಂಡಿಪೆಂಡೆನ್ಸು ಫಾಲೋ ಮಾಡ್ತಿದ್ರು. ಸೊ ಅತ್ತೆಯವರು ವಿರೋಧ ಮಾಡ್ತಾರೆ, ಗಂಡನೂ ವಿರೋಧ ಮಾಡ್ತಾರೆ, ಈವನ್ ಗಂಡನ ತಮ್ಮ ಅಪ್ಪಣ್ಣಯ್ಯ ಅವರೂ ಕೂಡ ವಿರೋಧ ಮಾಡ್ತಾರೆ. ಕೆಲವೊಂದ್ಸರಿ ಒದೆ ತಿನ್ಬೇಕಾಗತ್ತೆ ನಂಜಮ್ಮನವರು. ಆದ್ರೂ ಕೂಡ ನಂಜಮ್ಮನವರು ಛಲ ಬಿಡದೆ ಈ ಲೆಕ್ಕ ಎಲ್ಲ ಬರೆಯೋದನ್ನ ಅಚ್ಚುಕಟ್ಟಾಗಿ ಕಲಿತಾರೆ ಆ ರೈಟ್ರ್ ಹತ್ರದಿಂದ. ಅದಾದಮೇಲೆ ಅವರು ರೈಟ್ರ್ ಏನಿರ್ತಾರಲ್ಲ ಅವ್ರಿಗೆ ತುಂಬ ವಯಸ್ಸಾಗುತ್ತೆ. ಅವರು ನಾನು ಹೋಗ್ತೀನಮ್ಮ, ಏನಾರ ಬೇಕಿದ್ರೆ ನಾನು ಹೆಲ್ಪ್ ಮಾಡ್ತೀನಿ, ಬಟ್ ನೀನೆಲ್ಲ ಕೆಲಸ ಕಲ್ತಿದ್ಯಲ್ಲ, ನೀನೇನೆ ನಿನ್ನ ಗಂಡನಿಗೆ ಹೆಲ್ಪ್ ಮಾಡು ಅಂತ ಹೋಗ್ತಾರೆ. ಬಟ್ ಚೆನ್ನಿಗರಾಯರಿಗೆ ಎಷ್ಟೇ ವರ್ಷ ಆದ್ರೂ ಕೂಡ ಅವ್ರಿಗೇನಂದರೆ, ಹೆಂಡ್ತಿ ಲೆಕ್ಕ ಬರೀತಾಳೆ, ಗೌರ್ಮೆಂಟ್ ಕಡೆಯಿಂದ ಸ್ವಲ್ಪ ವರ್ಷಕ್ಕೆ ಇಷ್ಟು ಈ ಶಾನ್ಭೋಗಕ್ಕೆ ಹಾಗೆ ಅರೌಂಡ್ 120 ರೂಪಾಯಿನೋ ದುಡ್ಡು ಸಿಗ್ತಾ ಇರುತ್ತೆ ವರ್ಷಕ್ಕೆ ಸ್ನೇಹಿತರೆ. ಓಕೆ, ಸೊ ಆ ದುಡ್ಡಲ್ಲೇ ಮ್ಯಾನೇಜ್ ಮಾಡಬೇಕು. ಬಟ್ ಇವ್ರಿಗೇನಂದರೆ ಈ ಚೆನ್ನಿಗರಾಯರು ಮತ್ತು ಅಪ್ಪಣ್ಣ ಏನಿದಾರಲ್ಲ, ಇವರು ಅವಾಗವಾಗ ತಿಪ್ಟೂರಿಗೆ ತಾಲೂಕು ಆಫೀಸಿಗೆ ಹೋಗ್ತಿರ್ತಾರಲ್ಲ, ಹೋದಾಗ ಅವ್ರಿಗೆ ಹೋಟೆಲ್ದು ರುಚಿ ಸಿಕ್ಬಿಡುತ್ತೆ. ಮಸಾಲೆ ದೋಸೆ, ಈರುಳ್ಳಿ ದೋಸೆ, ಆಲೂಗೆಡ್ಡೆ ಪಲ್ಯ, ಅದರದ್ದೆಲ್ಲ ಅವ್ರಿಗೆ ತಾನು ತಿನ್ನಬೇಕು, ಹೆಂಡತಿ ಮಕ್ಕಳು ತಿಂದೇ ಹೋದ್ರೂ ಪರವಾಗಿಲ್ಲ, ತಾನು ತಿನ್ನಬೇಕು ಅಂತ ಈ ಚೆನ್ನಿಗರಾಯಿ ಮತ್ತು ಅವ್ರ ತಮ್ಮಂದು ಮೆಂಟಾಲಿಟಿ ಇರುತ್ತೆ. ಓಕೆನಾ? ಅಲ್ಲೋಗಿ ಬಂದಿದ್ದ ದುಡ್ಡಲ್ಲಿ ಒಂದು 5 ರೂಪಾಯಿ 10 ರೂಪಾಯಿ ಖರ್ಚು ಮಾಡ್ಕೊಂಡು ಒಳ್ಳೆ ಮಸಾಲೆ ದೋಸೆ, ಆಲೂಗೆಡ್ಡೆ ಪಲ್ಯ ಎಲ್ಲ ತಿನ್ಕೊಂಡು ಬರ್ತಾರೆ. ಬಟ್ ಮಕ್ಕಳಿಗೆ ಒಂದು ಚಿಕ್ಕ ಬಿಸ್ಕೆಟನ್ನು ಕೂಡ ತರಬೇಕು ಅಂತ ಕಾಮನ್ ಸೆನ್ಸು ಚೆನ್ನಿಗರಾಯರಿಗಿರಲ್ಲ. ತಾನಾಯಿತು ತನ್ನ ಹೊಟ್ಟೆ ಆಯಿತು, ಈ ರೀತಿ ಇರುತ್ತೆ. ಬಟ್ ಅವ್ರು ಏನೆಲ್ಲ ಆದ್ರೂ ಇದೆಲ್ಲ ಆದಮೇಲೆ ತಮ್ಮ ಜಮೀನ ಅಡಮಾನ ಇಟ್ಟಿರ್ತಾರಲ್ಲ, ಚಿಕ್ಕದ್ರಲ್ಲಿ ಕಬ್ಬಿನ ಗದ್ದೆಗೆ ಬೆಂಕಿ ಇಟ್ಟಾಗ ಆ ಜಮೀನನ್ನ ನಮಗೆ ವಾಪಸ್ ಕೊಡಿ ಅಂತ ಚೆನ್ನಿಗರಾಯರು ಹೋಗಿ ಕೇಳೋದಕ್ಕೆ ಹೋಗ್ತಾರೆ. ಬಟ್ ಅವಾಗ ಏನು ಹೇಳ್ತಾರೆ ಅಂತ ಅಂದರೆ, ಯಾರು ಅಡಮಾನ ಇಟ್ಸ್ಕೊಂಡಿರ್ತಾರಲ್ಲ ಅವರು ಕೊಡೋದಕ್ಕಾಗೋದಿಲ್ಲ, ಇಷ್ಟೆಲ್ಲ ಅಸಲಾಗಿದೆ, ಬಡ್ಡಿ ಆಗಿದೆ, ಇದನ್ನೆಲ್ಲ ಕಟ್ಟಬೇಕು ಅಂತಾರೆ. ಅವಾಗ ಇವ್ರ ಹತ್ರ ಅಷ್ಟು ದುಡ್ಡು ಇರಲ್ಲ, because ವರ್ಷಕ್ಕೆ 120 ರೂಪಾಯಿ ಬರ್ತಿರುತ್ತೆ ಶಾನ್ಭೋಗ್ಗೆ ಸ್ಯಾಲ್ರಿ. ಅವಾಗ ಏನು ಹೇಳ್ತಾರೆ ಅಂದರೆ, ನಿಮ್ಮ ಎಲ್ಲ ಜಮೀನನ್ನು ನನಗೆ ಬರ್ಕೊಡಿ, ಅದ್ರ ಮೇಲೆ ನಾನು ಇಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಚೆನ್ನಿಗರಾಯರಿಗೆ ದುಡ್ಡು ಒಟ್ಟಿಗೆನೆ ಬರ್ತಿದೆ ಅಂತ ಗೊತ್ತಾಗುತ್ತಲ್ಲ, ಅವರು ಓಕೆ ನಾನು ಬರ್ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಅದಾಗುತ್ತೆ. ಅದಾದಮೇಲೆ ಚೆನ್ನಿಗರಾಯರು ಆ ದುಡ್ಡು ತಗೋತಾರೆ, ಜಮೀನೆಲ್ಲ ಕಳ್ಕೊತಾರೆ. ಆ ಬಂದಿರೋ ದುಡ್ಡು ಏನಿರುತ್ತಲ್ಲ, ಕೂತು ತಿನ್ನೋನ್ಗೆ ಕುಡ್ಕೆ ಎಷ್ಟಿದ್ರು ಸಾಲಲ್ಲ ಅಂತಾರಲ್ಲ, ಸೊ ದುಡ್ಡೆಲ್ಲ ಖಾಲಿ ಆಗುತ್ತೆ. ಈ ಚೆನ್ನಿಗರಾಯರು ಅಮ್ಮನ ಜೊತೆ ಹೋಗ್ತಾರೆ, because ಮನೆನೂ ಕೂಡ ಕಳ್ಕೊತಾರೆ. Because ಅವರು ಅಡ ಇಟ್ಟಿರೋದು ಇರೋವಂಥ ಎಲ್ಲ ಜಮೀನು, ಮನೆ ಎಲ್ಲ ಅಂತ ಇರುತ್ತೆ. ಸೊ ಇವರು ಜಮೀನೆಲ್ಲ ಮಾರಾದ್ಮೇಲೆ ಮನೆಯಿಂದನೂ ಕೂಡ ಊರಿನ ಪಟೇಲ ಹೊರಗಡೆ ಹಾಕ್ತಾರೆ. ಅಮ್ಮ, ಮಕ್ಕಳು ಮತ್ತು ಈ ಫ್ಯಾಮಿಲಿ ಏನಿದೆಯಲ್ಲ, ಇವರು ಒಂದು ದೇವಸ್ಥಾನ ಇರುತ್ತೆ, ಪಾಳು ಬಿದ್ದಿರೋ ದೇವಸ್ಥಾನ, ಅಲ್ಲಿ ಹೋಗಿ ಉಳ್ಕೊಳ್ತಾರೆ. ಬಟ್ ಅವಾಗ ಅತ್ತೆಯವರು ನಂಜಮ್ಮನವರು, ನೀನು ಇರಬೇಡ, ನೀನು ಹೋಗು, ನೀನು ಬಂದಾದ್ಮೇಲಿಂದಾನೆ ನಮ್ಮ ಮನೆ ಆಸ್ತಿ ಎಲ್ಲ ಹೋಗಿದ್ದು ಅಂತ ಅಂದ್ಬಿಟ್ಟು ಸೊಸೆನ ಆಚೆ ಹಾಕ್ತಾರೆ. ಈ ನಂಜಮ್ಮ ಏನಿರ್ತಾರಲ್ಲ, ಅವರಿಗೆ ಅಷ್ಟರೊಳಗಡೆ ಇಬ್ಬರು ಮಕ್ಕಳಿರ್ತಾರೆ. ದೊಡ್ಡ ಮಗಳು ಪಾರ್ವತಿ, ಇನ್ನೊಬ್ಬ ಮಗ ರಾಮಣ್ಣ ಅಂತ ಅಂದ್ಬಿಟ್ಟು. ರಾಮಣ್ಣನಿಗೆ ತುಂಬ ಓದೋದಕ್ಕೆ ಆಸಕ್ತಿ ಇರುತ್ತೆ, ಓಕೆನಾ. ಸೊ ಆ ಟೈಮಲ್ಲೇ ಈ ಕಾದಂಬರಿ ಏನಿದೆಯಲ್ಲ, ಇದರಲ್ಲಿ ಇನ್ನೊಂದು ಒಂದು ಡಿಸೀಸ್ ನಾವೆಲ್ಲ ಏನು ನೋಡಿದ್ದೀವಿ ಇವಾಗ 2021 22 ಟೈಮಲ್ಲಿ ಕೋವಿಡ್ ಅಂತ ನೋಡಿದೀವಲ್ಲ, ಅದೇ ರೀತಿ ಹಿಂದಿನ ಕಾಲದಲ್ಲಿ ಪ್ರೀ ಇಂಡಿಪೆಂಡೆನ್ಸು ಪ್ಲೇಗ್ ಬರ್ತಾ ಇತ್ತು. ಓಕೆ, ಆ ಪ್ಲೇಗ್ ರೋಗದ ಬಗ್ಗೆ ಎಸ್ ಎಲ್ ಭೈರಪ್ಪ ಅವರು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಆ ರೋಗ ಬಂದಾಗ ಈ ಕೈನ ಕೆಳಗಡೆ ಇರೋ ಪೋರ್ಷನ್ ಏನಿದೆಯಲ್ಲ, ಕಂಕ್ಳು ಅಂತಾರೆ, ಕೈ ಕೆಳಗಡೆ ಮತ್ತೆ ತೊಡೆ ಸಂಧಿಗಳಲ್ಲಿ ಗೆಡ್ಡೆ ಆಗ್ತಿತ್ತಂತೆ. ಗೆಡ್ಡೆ ಆಗಿ ಅದು ಕೀವು ಬಂದು, ಕೀವೇನಾರ ಒಡೆದೋದ್ರೆ ಪ್ಲೇಗ್ ಬಂದರೆ ಸಾಯ್ತಾರೆ ಅಂತ ಆಲ್ಮೋಸ್ಟ್ 100% ಡೆತ್ ರೇಟ್ಸ್ ಇತ್ತು ಪ್ಲೇಗ್ ಬಂದಾಗ. ಅವಾಗ ಪ್ಲೇಗ್ ಏನಾರ ಬಂದರೆ, ಪ್ಲೇಗ್ ಜನರಲಿ ನಾವು ಪ್ರೈಮರಿ ಸ್ಕೂಲ್ ಅಥವಾ ಹೈಸ್ಕೂಲಲ್ಲಿ ಓದಿರ್ತೀವಿ, ಇಲಿಗಳು ಸಾಯ್ತಿದ್ವಿ, ಇಲಿಯಿಂದನೇ ಪ್ಲೇಗು ಟ್ರಾನ್ಸ್ಮಿಟ್ ಆಗ್ತಿತ್ತು ಅಂತ ಎಲ್ಲ ನ್ಯೂಸ್ ಇತ್ತಲ್ಲ. ಇಲಿಗಳು ಏನಾರ ಸಾಯೋದಕ್ಕೆ ಸ್ಟಾರ್ಟ್ ಆದರೆ ಊರಿನ ಜನಗಳೆಲ್ಲ ಊರನ್ನ ಬಿಟ್ಬಿಟ್ಟು ಮನೇಲಿರೋ ಸಾಮಾನ ಊರಾಚೆ ಹೋಗಿ ಹೊಲಗಳಲ್ಲಿ ತಮ್ಮ ತಮ್ಮ ಜಮೀನುಗಳಲ್ಲಿ ಶೆಡ್ ಹಾಕೊಂಡಿರ್ತಾರೆ. ಸೊ ಹಾಗಾಗಿ ನಮ್ಮ ನಂಜವರಿಗೆ ಮನೆ ಇರಲ್ಲ. ಅವರು ಹತ್ತಿರದಲ್ಲೇ ಕುರುಬ್ರಹಳ್ಳಿ ಅಂತ ಇರುತ್ತೆ, ಅಲ್ಲಿ ಬೀರೇಗೌಡರು ಅಂತ ಒಬ್ಬರು ಪಟೇಲ್ ಇರ್ತಾರೆ. ಅವ್ರ ಹತ್ರ ಹೋಗಿ ಸಹಾಯ ಕೇಳ್ತಾರೆ. ಅವ್ರದ್ದೇ ಒಂದು ಸ್ಪೇರ್ ಹೌಸ್ ಇರುತ್ತೆ, ಅಲ್ಲಿ ಹೋಗಿ ನೀವು ಇರ್ಬೋದು ಅಂತ ಈ ನಂಜಮ್ಮನವ್ರಿಗೆ ಹೇಳ್ತಾರೆ. ನಂಜಮ್ಮನವರು ಆಚೆ ಬಂದು ಇಬ್ಬರು ಮಕ್ಕಳನ್ನ ಕಟ್ಕೊಂಡು ಅವರೇ ಸಂಸಾರ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಅವರು ಲೆಕ್ಕ ಎಲ್ಲ ಬರೀತಿರ್ತಾರೆ. ಆಮೇಲೆ ಪೋಟಿಕೆ ಹಣ ಅಂತಾರೆ, ಅಡ್ವಾನ್ಸ್ ಅಮೌಂಟ್, ಈ ಟ್ಯಾಕ್ಸ್ ಎಲ್ಲ ಏನು ಕಲೆಕ್ಟ್ ಮಾಡ್ತಿರ್ತಲ್ಲ, ಬೀರೇಗೌಡ್ರ ಹತ್ರ ಹೇಳಿ ನನಗೆ ಸಂಸಾರ ನಡೆಸೋದಕ್ಕೆ, ಮಕ್ಕಳನ್ನ ಸಾಕೋದಕ್ಕೆ ಸ್ವಲ್ಪ ದುಡ್ಡು ಬೇಕಾಗುತ್ತೆ ಅಂತ ಎಲ್ಲ ಹೇಳಿ, ಪಾಪ ಬೀರೇಗೌಡರು ಕೂಡ ತುಂಬ ಒಳ್ಳೆ ಮನುಷ್ಯ, ಹೆಲ್ಪ್ ಮಾಡ್ತಾರೆ. ಸೊ ಇವರು ಸಂಸಾರ ಸಾಗಿಸ್ತಿರ್ತಾರೆ. ಆಗ್ಲೂ ಕೂಡ ಚೆನ್ನಿಗರಾಯರು ಏನಿರ್ತಾರಲ್ಲ, ಅಮ್ಮನ ಜೊತೆ ಉಳ್ಕೊಂಡಿರ್ತಾರೆ. ಬಟ್ ಆಮೇಲೆ ಹೆಂಡತಿ ಹತ್ರ ಬರ್ತಾರೆ. ಹೆಂಡತಿ ಹತ್ರ ಬಂದ್ಬಿಟ್ಟು ಆರಾಮಾಗಿ ಅವಾಗ ಬಂದಾಗ್ಲೂ ಕೂಡ ಅಷ್ಟೇ, ಹೆಂಡತಿ ಏನೇ ಕಷ್ಟಪಡ್ತಿರ್ಲಿ, ಗಂಡ ಅವಾಗ ಊಟ ಮಾಡೋದು, ತಿನ್ನೋದು, ಮಲಗೋದು. ಕೆಲವೊಂದು ದಿನಗಳು ಏನಾಗುತ್ತೆ ಅಂತ ಅಂದರೆ, ಮಕ್ಕಳಿಗೋಸ್ಕರ ಮುದ್ದೆ ಮಾಡಿ ಇಟ್ಟಿದ್ರೆ ಚೆನ್ನಿಗರಾಯರು ಒಂದೇ ಸರಿ 3-4 ತಿಂದು ಮಕ್ಕಳಿಗೆ ಏನು ಇಲ್ದಲೇ ಈ ನಂಜಮ್ಮನವರು ಪರದಾಡೋವಂಥ ಸ್ಥಿತಿ ಬರುತ್ತೆ. Because ಚೆನ್ನಿಗರಾಯರಿಗೆ ಅವರಾಯ್ತು, ಅವ್ರ ಹೊಟ್ಟೆ ಆಯಿತು ಅಷ್ಟೇ. ಓಕೆ, ಹಂಗಾಗುತ್ತೆ. ಸೊ ಆಮೇಲೆ ಕೆಲವೊಂದು ಸರಿ ಬರಗಾಲ ಬರುತ್ತೆ. ಬರಗಾಲ ಬಂದಾಗ ಆಗಿನ ಕಾಲದಲ್ಲಿ ಹೇಗೆ ಬರಗಾಲದಲ್ಲಿ ಫುಡ್ನ ಮ್ಯಾನೇಜ್ ಮಾಡ್ತಿದ್ರು ಅಂದರೆ, ಎಲ್ಲಂದ್ರಲ್ಲಿ ಬರಗಾಲ, ಜೊತೆಗೆ ಪ್ಲೇಗ್ ರೋಗ ಕೂಡ ಇದೆ. ಅವಾಗ ಕೆರೆಗಳಲ್ಲಿ ಬೆಳೆದಿರೋಂಥ ಗಡ್ಡೆಗಳನ್ನು ತಗೊಂಬಂದು ಅದನ್ನು ಬೇಯಿಸಿ ತಿಂತಾರೆ. ಇವಾಗ ನಾವೆಲ್ಲ ಗೆಣಸು, ಸ್ವೀಟ್ ಪೊಟಾಟೊನ ಏನು ಬೇಯಿಸಿ ತಿಂತೀವಲ್ಲ, ಅವಾಗ ಅವ್ರಿಗೆ ಊಟಕ್ಕೆ ಏನೂ ಇಲ್ಲ, ಗತಿ ಇಲ್ಲ. ಯಾರೋ ಒಬ್ರು ಹೇಳ್ತಾರೆ ಕೆರೆಯಲ್ಲಿರೋಂಥ ಮಡ್ಡಿ ಮಣ್ಣು ಅಂತ ಕೂಡ ಹೇಳ್ಬೋದು, ಅಲ್ಲಿ ಬೆಳೆದಿರೋಂಥ ಗಡ್ಡೆನ ತಗೊಂಬಂದು ಬೇಯಿಸ್ಕೊಂಡು ತಿಂತಿರ್ತಾರೆ. ತಿನ್ನೋದಕ್ಕೆ ವಾಸನೆ ಬರ್ತಿರುತ್ತೆ, ಆದ್ರೂ ಹೊಟ್ಟೆ ತಡಿಬೇಕಲ್ಲ, ತಿಂತಿರ್ತಾರೆ. ಸೊ ಇದೆಲ್ಲ ನಮಗೊಂದು ಐಡಿಯಾ ಬರುತ್ತೆ ಆಗಿನ ಕಾಲದಲ್ಲಿ ಬಡತನ ಅಂದರೆ ಹೇಗಿರ್ತಿತ್ತು, ಪ್ಲೇಗ್ ರೋಗ ಅಂದರೆ ಹೇಗಿರ್ತಿತ್ತು. ಮತ್ತು ಈ ರಾಮಣ್ಣ ಅಂತ ಏನಿದಾರಲ್ಲ, ಚೆನ್ನಿಗರಾಯರ ಮಗ ಅಥವಾ ನಂಜನವರ ಮಗ, ಅವ್ರಿಗೆ ತುಂಬ ಓದೋದ್ರಲ್ಲಿ ಆಸಕ್ತಿ ಇರುತ್ತೆ, ಇಂಗ್ಲೀಷ್ನ ಚೆನ್ನಾಗಿ ಓದ್ತಿರ್ತಾನೆ. ಸೊ ದುರಾದೃಷ್ಟವಶ ಏನಾಗುತ್ತೆ ಅಂತ ಅಂದರೆ, ಪ್ಲೇಗ್ ಬಂದಾಗ ಈ ನಂಜಮ್ಮನವರ ಇಬ್ಬರೂ ಮಕ್ಕಳು ಕೂಡ ತೀರ್ಕೋತಾರೆ. ಪಾರ್ವತಿ ದೊಡ್ಡ ಹೆಣ್ಣು ಮಗಳು ಮತ್ತು ರಾಮಣ್ಣ. ರಾಮಣ್ಣನ ಮೇಲೆ ತುಂಬ ಕನಸಿಕೊಂಡಿರ್ತಾರೆ ನಂಜಮ್ಮನವರು. ಯಾಕೆಂದರೆ ತುಂಬ ಚೆನ್ನಾಗಿ ಓದ್ತಿರ್ತಾನೆ, ಇವನನ್ನು ಅಟ್ಲೀಸ್ಟ್ 7th pass ಮಾಡಿ, ಅದಾದಮೇಲೆ ಹೈಸ್ಕೂಲ್ ಪಾಸ್ ಮಾಡಿಸಿ, ಅಥವಾ 7th pass ಆದ್ರೇ ಸಾಕು, Shanbhogar will report to Shekdar, ಶೇಖ್ದಾರ್ನ ಮಾಡಿಸ್ಬಿಡೋಣ, maybe Shekdar is almost equal to today's tahsildar ಅಂತ ಅನ್ಕೋಬೋದು, ಅದನ್ನ ಮಾಡಿಸ್ಬಿಡೋಣ, ಅವನು ಚೆನ್ನಾಗಿ ಓದಿದ್ರೆ ನಮ್ಮ ಸಂಸಾರ ಚೆನ್ನಾಗಾಗುತ್ತೆ ಅಂತ ತುಂಬ ಕನಸುಗಳು ಕಟ್ಟಿರ್ತಾರೆ. ಬಟ್ ದುರದೃಷ್ಟವಶ ಪ್ಲೇಗ್ ಬಂದು ದೊಡ್ಡ ಮಗಳು ಪಾರ್ವತಿ ಮತ್ತು ಮಧ್ಯದ ಮಗ ರಾಮಣ್ಣ ಇಬ್ಬರೂ ಕಳ್ಕೊಂಡ್ಬಿಡ್ತಾರೆ ನಂಜಮ್ಮನವರು. ಅದಾದಮೇಲೆ ಅಷ್ಟರೊಳಗಡೆ ಇನ್ನೊಂದು ಮಗು ಇರುತ್ತೆ ಅವರಿಗೆ, ವಿಶ್ವ ಅಂತ ಮೂರನೇ ಮಗು, ಚಿಕ್ಕ ಮಗು. ಸೊ ಆ ಮಗುನು ಕೂಡ ನಾನು ಕಳ್ಕೊಳೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಂಜಮ್ಮನವರು ಆ ಮಗುನ ತಮ್ಮ ತಂದೆಯವರ ಮನೇಲಿ ಬಿಡ್ತಾರೆ. ಸೊ ತುಂಬ ಚೆನ್ನಾಗಿದೆ ಕಾದಂಬರಿ. Because ನಮ್ಮ ಸಂಸಾರ ಅಥವಾ ಒಂದು ಸಂಸಾರ ಹೇಗೆಲ್ಲ ಕಷ್ಟಗಳನ್ನು ಫೇಸ್ ಮಾಡ್ಬೋದು, ಮತ್ತು ಈ ನಂಜಮ್ಮನವರು ಹೇಗೆ ಒಬ್ಬ ಹೆಂಗಸಾಗಿ ತನ್ನ ಮನೆಯನ್ನು ಮ್ಯಾನೇಜ್ ಮಾಡ್ತಾರೆ ಡಿಫ್ರೆಂಟ್ ಸಿಚುವೇಶನಲ್ಲಿ ಅಂತ ಈ ಕಾದಂಬರಿಯಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. ಅಟ್ the same time ಕೆಲವೊಂದು ಟೇಕ್ ಅವೇ ಏನಂದರೆ ಈ ಪರ್ಟಿಕ್ಯುಲರ್ ಕಾದಂಬರಿದು.
ಆಲ್ಸೋ ಈ ಕಾದಂಬರಿಲಿ ಒಂದು ಫ್ಯಾಮಿಲಿ ಯಾರೇ ಒಬ್ಬರಾಗಲಿ, ಈವನ್ ನಾನು ಕೂಡ ಆಗಲಿ, ಒಂದೇ ಸ್ಯಾಲರಿ ಅಥವಾ ಒಂದೇ ಸೋರ್ಸ್ ಆಫ್ ಇನ್ಕಮ್ ಮೇಲೆ ಏಕೆ ಡಿಪೆಂಡ್ ಆಗಬಾರ್ದು, ಆಲ್ಟರ್ನೇಟಿವ್ ಸೋರ್ಸ್ ಆಫ್ ಇನ್ಕಮ್ನ ಹೇಗೆ ಜನರೇಟ್ ಮಾಡಬೇಕು ಅಂತ ನಂಜಮ್ಮನವ್ರು ಆಗಿನ ಕಾಲದಲ್ಲೇ ತೋರಿಸಿದ್ದಾರೆ. Because ಅವ್ರ ಹತ್ರ ಶಾನ್ ಭೋಗ್ಯ ಇತ್ತು. ಶಾನ್ ಭೋಗ್ಯಕ್ಕೆ ಜೊತೆಗೆ ಅವ್ರು ಏನ್ ಮಾಡ್ತಿದ್ರು, ಮಕ್ಕಳನ್ನ ಸಾಕ್ಬೇಕಾಗಿರುತ್ತಲ್ಲ, ಹಾಗಾಗಿ ಆಗಿನ ಕಾಲದಲ್ಲಿ ಮುತ್ಕುದೆಲೆ ಅಂತ ಬರೋದು. ಇವಾಗೆಲ್ಲ ನಾವು ಅರೇಕಾ ಆ ಲೀವ್ಸ್ದು ತಟ್ಟೆ ಬರುತ್ತೆ, ಕರೆಕ್ಟ್ ಅಲ್ವಾ? ಡಿಸ್ಪೋಸಬಲ್ ಪ್ಲೇಟ್ಸ್ ಬರುತ್ತೆ. ಅವಾಗೆಲ್ಲ ಏನಂದ್ರೆ ಮುತ್ಕುದೆಲೆ ಅಂತ ಬರೋದು. ಈಗ ತೇಗದ ಮರದ ಎಲೆ ಬರುತ್ತಲ್ಲ, ಆ ರೀತಿ ಮುತ್ಕುದ ಎಲೆ ಅಂತ ಕರೀತಿದ್ರು. ಆ ಎಲೆನ ಕಿತ್ಕೊಂಡ್ಬಂದು ಅದರಲ್ಲಿ ಊಟದ ಎಲೆ ಮಾಡಿ ಅದನ್ನ ಮಾರ್ತಿದ್ರು, 100ಕ್ಕೆ ಇಷ್ಟು ಅಂತ ಅಂದ್ಬಿಟ್ಟು. ಸೊ ಆಗಿನ ಕಾಲದಲ್ಲೇ ಈ ನಂಜಮ್ಮನವರು ಅಡಿಷನಲ್ ಸೋರ್ಸ್ ಆಫ್ ಇನ್ಕಮ್ ಒಂದು ಫ್ಯಾಮಿಲಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಈ ಬುಕ್ ಅಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. We have to learn those things and adapt also. Apart from that, so Shortage of food, because ಆಗಿನ ಕಾಲದಲ್ಲಿ ಇಷ್ಟು ಈಸಿಯಾಗಿ ದುಡ್ಡು ಸಿಗ್ತಿರ್ಲಿಲ್ಲ, ಅಟ್ the same time ಇಷ್ಟು ಈಸಿಯಾಗಿ ನಮಗೆ ಊಟ ಸಿಗ್ತಿರ್ಲಿಲ್ಲ ಅಥವಾ ಬೆಳೆ ಸಿಗ್ತಿರ್ಲಿಲ್ಲ. In case of any shortage of food ಅಥವಾ ಫುಡ್ ಕ್ರೈಸಿಸ್ ಇದ್ದಾಗ ಹೇಗೆ ಮಕ್ಕಳನ್ನ ಮ್ಯಾನೇಜ್ ಮಾಡೋದು, ನಾವು ಮೂರು ಹೊತ್ತ ಊಟ ಮಾಡ್ತಾ ಇದ್ರೆ ಮೂರು ಹೊತ್ತು ಬದಲು ಒಂದೇ ಹೊತ್ತು ಅಥವಾ ಎರಡೇ ಹೊತ್ತು, ಮತ್ತೆ ಕ್ವಾಂಟಿಟಿನ ಹೇಗೆ ರಿಡ್ಯೂಸ್ ಮಾಡ್ಕೊಂಡು ಇರೋ ದಿನಸಿನೇ ಇನ್ನೂ ಒಂದ್ ತಿಂಗಳಾಗಬೇಕು, 3 ತಿಂಗಳಾಗಬೇಕು, 5 ತಿಂಗಳಾಗಬೇಕು ಅಂತ ಹೇಗೆ ಮ್ಯಾನೇಜ್ ಮಾಡ್ತಾರೆ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ. ಬಟ್ ಅಟ್ the ending ಏನಾಗುತ್ತೆ ಅಂತ ಅಂದ್ರೆ ನಂಜಮ್ಮನವರು ಕೂಡ ಪ್ಲೇಗ್ ಬಂದ್ಬಿಟ್ಟು ತೀರೋಗ್ಬಿಡ್ತಾರೆ. ಸೊ ಲಾಸ್ಟ್ ಉಳ್ದಿರುವಂತ ಮಗ ವಿಶ್ವ ಏನಿರ್ತಾನಲ್ಲ, ವಿಶ್ವನ್ನ ಅಲ್ಲಿ ಮಹದೇವಯ್ಯವರು ಅಂತ ಒಬ್ರು ಇರ್ತಾರಲ್ಲ ಅಯ್ಯನವರು, ಅವರು ತಾನೇ ಕರ್ಕೊಂಡು ಬೇರೆ ಊರಿಗೆ ಬರ್ತೀಯ ಮಗು ಅಂತ ಕೇಳಿ ಅವರ ಅಜ್ಜನವರು, ನಂಜಮ್ಮನವರ ಅಜ್ಜ ಏನಿರ್ತಾರಲ್ಲ ಅವರ ಪರ್ಮಿಷನ್ ಎಲ್ಲ ತಗೊಂಡು ಕರ್ಕೊಂಡು ಹೋಗ್ತಾರೆ. ಸೊ ಈ ಬುಕ್ ಎಲ್ಲ ಓದ್ಮೇಲೆ ನಂಜಮ್ಮನವರು ತುಂಬಾ ಹತ್ರ ಆಗ್ತಾರೆ ಮನಸ್ಸಿಗೆ. ಸೊ ಸ್ಟೋರಿ ಎಲ್ಲ almost very correlate to you will go to that 1930s or 40s. ಮತ್ತೆ ಪಾಸಿಟಿವ್ ಎಂಡಿಂಗ್ ಬರ್ಬೇಕಾಗಿತ್ತು ಈ ಸ್ಟೋರಿಗೆ ಅಂತ ಅನ್ಸುತ್ತೆ. ಬಟ್ ಹೌಎವರ್ ಕತೆ ಆಗಿದೆ, ಅದೇ ರೀತಿ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುವಂತ ಕತೆ. ಟೈಮ್ ಸಿಕ್ಕಿದ್ರೆ ನೀವು ಓದಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ, because very very nice novel ಅಂತಾನೆ ಹೇಳ್ಬೋದು. Gruhabhanga ಎಸ್ ಎಲ್ ಭೈರಪ್ಪನವರು ಇವತ್ತಿಗೆ 54 ವರ್ಷ ಆಗಿದೆ. 54 ವರ್ಷ ಆದ್ಮೇಲೆ ಓದ್ದಾಗ್ಲೂ ಕೂಡ ಇಂಪ್ಯಾಕ್ಟ್ ಅಷ್ಟೇ ಚೆನ್ನಾಗಿದೆ. ಸೊ ಮುಂದಿನ ಕಾದಂಬರಿ ನಾನು ಓದ್ಬೇಕು ಅನ್ಕೊಂಡಿರೋದು, ಆಲ್ರೆಡಿ ಬುಕ್ ತಗೊಂಡ್ಬಂದಿದ್ದೀನಿ, ಕವಲು ಅಂತ ಎಸ್ ಎಲ್ ಭೈರಪ್ಪ ಅವರ ಕಾದಂಬರಿ. ಆ ಕಾದಂಬರಿಯನ್ನ ಓದಾದ್ಮೇಲೆ ನಿಮ್ಗೆ ಆ ಕಾದಂಬರಿದು ಕೂಡ ಸಮ್ಮರಿನ ನಾನು ನಿಮ್ಗೆ ತಿಳಿಸ್ತೀನಿ ಫ್ರೆಂಡ್ಸ್. ಸೊ ಈ ಪುಟ್ಟ ವಿಡಿಯೋದಲ್ಲಿ ನಾನು ಎಸ್ ಎಲ್ ಭೈರಪ್ಪ ಅವರ Gruhabhanga ಕಾದಂಬರಿಯ ನನ್ನ ಅನುಭವಗಳು, ಓದಾದ ನಂತರ ಆದ ನನ್ನ ಅನುಭವಗಳು ಮತ್ತೆ ಆ ಬುಕ್ಕಿನ ವಿಮರ್ಶೆನ ಈ ಪುಟ್ಟ ವಿಡಿಯೋದಲ್ಲಿ ನಿಮ್ಗೆ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದೀನಿ ಅನ್ಕೋತೀನಿ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಟ್ the same time ನೀವೇನಾದ್ರೂ ಈ ಬುಕ್ನ ಆಲ್ರೆಡಿ ಓದಿದ್ದು ನಿಮ್ಮ ಅನುಭವಗಳನ್ನ ಹಂಚ್ಕೋಬೇಕು ಅಂತ ಅಂದ್ರೆ ನಮ್ಮ ವಿಡಿಯೋ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸೊ that ಬೇರೆ ಓದುಗರಿಗೂ ಕೂಡ ಅದು ಪ್ರೇರೇಪಣೆ ಆಗುತ್ತೆ. ಸೊ ಮುಂದಿನ ನನ್ನ ಪುಸ್ತಕ ಲಿಸ್ಟ್ ಅಲ್ಲಿರೋದು ಆಲ್ರೆಡಿ ಬುಕ್ ತಗೊಂಡ್ಬಂದಿದ್ದೀನಿ, ಅದ್ಯಾವ್ದಂದ್ರೆ ಎಸ್ ಎಲ್ ಭೈರಪ್ಪ ಅವರ ಕವಲು ಕಾದಂಬರಿ. ಆ ಕಾದಂಬರಿ ಓದಿದ ನಂತರವೂ ಕೂಡ ಆ ಕಾದಂಬರಿ ಬಗ್ಗೆ ಒಂದು ವಿಮರ್ಶೆಯ ವಿಡಿಯೋ ಮಾಡ್ತೀನಿ. Thank you so much ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೆ ಸಪೋರ್ಟ್ಗೆ ಧನ್ಯವಾದಗಳು ಫ್ರೆಂಡ್ಸ್.